ಟಿಎಂಎಸ್ ನ್ಯೂಸ್ ಗೆ ಸ್ವಾಗತ ನಾನು ನಜೀರ್ ಚೋರ್ ಗಸ್ತಿ ಜಗದ್ಗುರು ಪ್ರಸನ್ನ ರೇಣುಕ ಡಾಕ್ಟರ್ ಮಾ ಪಾರ್ವತಿ ಶಿವ ಹರ ಹರ ಮಹಾಗಳೆಲ್ಲ ಜಗದ್ಗುರು ಮಹಾಸನ್ನಿಧಿಯ ಶ್ರೀಪಾದಕ್ಕೆ ತಾವುಗಳೆಲ್ಲ ಸಮರ್ಪಣೆ ಮಾಡಬೇಕು ದರ್ಶನ ಮಾಡೋದು ನಮ್ಮೆಲ್ಲರ ಸೌಭಾಗ್ಯ ಅಂತ ಭಾವಿಸಿ ಮತ್ತೊಮ್ಮೆ ವ್ಯಕ್ತಿ ನಮ್ಮ ಅಪ್ಪ ಅಲ್ಲ ಕರೆ ನಾನು ಅವ ಮಗ ಅಂತಂದ ಮೇಲೆ ಸಾಯೋ ಮುಂದೆ ನನ್ನ ಮಗ ನನ್ನ ಕಣ್ಣು ಮುಂದಿದ್ದ ಅನ್ನುವಂತಹ ತೃಪ್ತಿ ಆ ಮನುಷ್ಯನಿಗೆ ಬರಲಿಲ್ಲ ಅಂತ ಮುಂದೆ ಕೈ ಹೊಡ್ಕೊಂಡು ಕುಂತಿರ್ತನ ಹೊರತಾಗಿ ಮತ್ತೆ ಯಾವ ಉದ್ದೇಶಕ್ಕೂ ಅಲ್ಲ ಅನ್ನುವಂತಹ ಮಾತನ್ನು ಹೇಳ್ತಾನಲ್ಲ ಗುಣಶೆಟ್ಟಿ ಅವರು ರುದ್ರಪ್ಪ ಗೋಲಪ್ಪ ಗುಣಶೆಟ್ಟಿ ಅವರು ಸಂಗಪ್ಪ ಚನ್ನಪ್ಪ ದೇಸಾಯಿ ಅವರು ಶಾಂತಪ್ಪ ಪಟ್ಟಣ ಶೆಟ್ಟಿ ಅವರು ರಮೇಶ್ ಅವರು ನೀಲಪ್ಪ ಗುಡುಗುಂಟಿ ಅವರು ಎಲ್ಲರೂ ವೇದಿಕೆ ಮನೆಯಲ್ಲಿ ನಮ್ಮ ಪಾಲಿಗೆ ಬೆಳಗಾಗಲಿ ಪಾಳಿಗೆ ಹೊಸ ಒಂದು ಕಾರ್ಯಕ್ರಮದ ಪಾಗಲ ಸಾನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂಥ ಶ್ರೀಮದ್ ರಂಭಾಪುರಿ ಸಾವಿರದ ಎಂಟು ಜಗದ್ಗುರು ಪ್ರಸನ್ನ ರೇಣುಕ ಡಾಕ್ಟರ್ ವೀರಸೋಮೇಶ್ವರ ಕೇಂದ್ರ ಶಿವಾಚಾರ್ಯ ಭಗವತ್ಪಾದರು ಬಾಳೆಹನ್ನೂರು ಇವರ ಶ್ರೀಚರಣಕ್ಕೆ ತಮ್ಮೆಲ್ಲ ಸಪತ್ತರ ಜೋಳ ಚಪ್ಪಾಳೆಯ ಮೂಲಕ ಅನಂತಾನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸುತ್ತಾ धन्यवाद हम कटिया कटिया धन्यवाद अलग हो ಗೌರವಪೂರ್ಣವಾಗಿರುವಂತಹ ಒಂದು ಆಶೀರ್ವಾದವನ್ನು ಮಹಾಸ್ನಿಧಿಯವರು ಮಾಡ್ತಾ ಇದ್ದಾರೆ ಜೋರಾದ ಚಪ್ಪಾಳೆಯೊಂದಿಗೆ ಮಹಾಸ್ನಿಧಿಯರ ಆಶೀರ್ವಾದ ಸದಾ ಕಾಲ ನಿಮ್ಮ ಈ ಮಠದ ಪೂಜ್ಯರ ಮೇಲೆ ಇರಲಿ ಅಂತ ಹೇಳಿ ಬರಬೇಕು ತಮ್ಮಿಂದ ಕೂಡ ಇದು ಒಂದು ಕಾರ್ಯಕ್ರಮ ಬಂದು ನೆರೆ ಬರ್ತದೆ ಇದು ನಿಮ್ಮ ಬರಲಿರ್ತಕ್ಕಂಥ ಒಂದು ಒಂದೆರಡು ವರ್ಷದಲ್ಲಿ ಮತ್ತೊಮ್ಮೆ ಜೋರಾದ ಚಪ್ಪಾಳೆಯನ್ನು ತರಬೇಕು ಪೀಠಗಳಲ್ಲಿ ಅದ್ಭುತ ಪೀಠವಾಗಿರತಕ್ಕಂತಹ ಶ್ರೀಮದ್ ರಂಭಾಪುರಿ ವೀರಸಿಂಹ ಒಂದು ಸಾವಿರದ ಎಂಟು ಜಗದ್ಗುರು ಪ್ರಸನ್ನ ರೇಣುಕ ಡಾಕ್ಟರ್ ವೀರಸೋಮೇಶ್ವರ ರಾಜ ದೇಶಿಕೇಂದ್ರ ಶಿವಾಚಾರ ಅವರು ಸೇವಾ ಮಾಡಿದ್ದು ನೋಡಿರಿ ಹೋದ ವರ್ಷ ಮೃಣಾಧ ಮೂರ್ತಿಯನ್ನ ಸಾಲಕ್ಕೆ ಓಷದ ಮೂಲ ಔಷತ್ತರೇ ಕೂಡ ಆ ಮೂರ್ತಿಯನ್ನ ಕೊಡುಗೆ ಕೊಟ್ಟರು సంస్ హిరియ మొందే మఠాధ్యక్ష ఐవత్ మఠిన గురు బసవలింగ శివాచార్యు ఎంబత్ వర్షి బాయ్ శ్రీమ యువకరు హిరియరు కూడియోగి సేశ్వర స్వమీజీ ప్రవచన హిరత సందర్భ ఎలా మటం నమ్మ మఠకు ಅವರು ಈಗೊಮ್ಮೆ ಮಲ್ಲಿಕಾರ್ಜುನ ಸ್ವಾಮೀಜಿಯವರು ಅವರ ಗುರುಗಳಾಗಿರ್ತಕ್ಕಂಥ ಸ್ವಾಮಿಗಳೊಂದಿಗೆ ಎಸ್ ಎಂ ಸಂಘ ಕಟ್ಟುವಂತ ಸಂದರ್ಭ ಗುರುಗಳ ಸೇವಾ ಕರ್ತರಾಗಿ ಚಲ ಆಗಿ ಬಂದಿದ್ರು ಶಿಷ್ಯರಾಗಿ ಬಂದಿದ್ದರು ಈ ಊರಿನ ಸಂಪೂರ್ಣ ಇತಿಹಾಸ ಬಲ್ಲವರಾಗಿದ್ದರು ಅವರು ಬಂದಾಗ ಒಂದು ಮಾತಂದರು ಸ್ವಾಮೀಜಿ ನೀವು ಈ ಮಠದ ವಂಶಸ್ಥರನ್ನು ಕೆಳ ಹೋದ್ರೆ ನನಗೆ ಗುರುಗಳಾಗಿರ್ತಕ್ಕಂಥವ್ರು ಯಾರು ಅಂತ ಕೇಳಿದ್ರೆ ಇವತ್ತು ವೇದಿಕೆ ಮೇಲೆ ಅಲಂಕರಿಸಿರತಕ್ಕಂಥ ರಂಭಾಪುರಿ ಜಗದ್ಗುರು ಬಹಳ ಹೆಮ್ಮೆಯಿಂದ ಹೇಳ್ತಾ ಇದ್ದೇನೆ ಪರಂಪರೆಯ ಗ್ರಾಮದೊಳಗ ಮಾತನಾಡಬೇಕು ಅಂತಂದ್ರೆ ಬಹಳಷ್ಟು ಎಚ್ಚರಿಕೆಯಿಂದ ಮಾತನಾಡಬೇಕಾಗ್ತದೆ ಹಾಡು ಬರದೆ ಎರಡ್ ಸಾವಿರದ ನಾಲ್ಕನೇ ಶಿವ ರಂಭಾಪುರಿ ಪೀಠದೊಳಗೆ ಪ್ರತಿ ವರ್ಷ ರಂಭಾಪುರಿ ಪೀಠದಾಗ ನನ್ನ ಸೇವಾ ಕೊಡ್ತಾರೆ ಇಡೀ ನಾನಿನ್ ತುಂಬಾ ಸೇವಾ ಮಾಡ್ತೇನೆ ನಾನು ಎರಡು ಸಾವಿರದ ನಾಲ್ಕನೇ ಇಸ್ವಿ ಪೀಠದೊಳಗೆ ರೇಣುಕ ಜಯಂತಿ ಮಹಾ ಸಮಾರಂಭದೊಳಗೆ ಆರ್ಯ ರೇಣುಕಾ ಬಂದ ಅಂತ ಹಾಡು ಹಾಡಿದೆ ವಿವಿಧತೆಯಲ್ಲಿ ಏಕತೆಯನ್ನು ಕಾಣುವಂಥ ಭಾರತೀಯ ಸಂಸ್ಕೃತಿ ಧರ್ಮ ಹಲವಾರು ಇರಬಹುದು ಆಯಾ ಧರ್ಮಗಳ ಆಚರಣೆ ಬೇರೆ ಬೇರೆ ಆಗಿರ್ಬೋದು ಆದರೆ ಎಲ್ಲ ಧರ್ಮಗಳ ಕೊನೆಯ ಗುರಿ ಆಶೆ ಏನು ಅಂದರೆ ಬದುಕಿ ಬಾಳುವಂಥ ಜನಾಂಗ ಪ್ರೀತಿ ವಿಶ್ವಾಸದಿಂದ ಸಾಮರಸ್ಯ ಸೌಹಾರ್ದತೆಯಿಂದ ಬಾಳಿ ಬದುಕಬೇಕನ್ನುವುದೇ ಹೇಳಿದೆ ಹೊರತು ವಿಘಟನೆ ಮಾಡುವಂಥದ್ದಾಗಲಿ ಸಂಘರ್ಷಕ ಅವಕಾಶವನ್ನ ಮಾಡಿ ಕೊಡುವುದಕ್ಕಾಗಿ ಆಗಲಿ ಅಲ್ಲ ಅನ್ನುವಂಥ ಮಾತನ್ನ ನಾವೆಲ್ಲ ಮನಗಾಣಬೇಕಾಗಿದೆ ಈ ಭೂಮಂಡಲಕ್ಕೆ ಶ್ರೀ ಜಗದ್ಗುರು ರೇಣುಕಾದ್ರೆ ಪಂಚ ಆಚಾರ್ಯರು ಅವತರಿಸಿ ಬರುವಂತಹ ಸಂದರ್ಭದಲ್ಲಿ ಸಾಕ್ಷಾತ್ ಭಗವಂತ ಒಂದು ಮಾತನ್ನು ಹೇಳಿದ್ದ ಹೇಳಿದ ಮಾತು ಯಾವುದಂದ್ರೆ ಪರಮ ಶಾಸ್ತ್ರ ವೇದ ವೇದಾಂತ ಸಂಮತಂ ಸ್ಥಾಪ ಇಶ್ಯಶ್ರೀ ಬೋಲೋಕೆ ಸರ್ವೇಶಾಂ ಹಿತ ಕಾರ್ಯಕ್ರಮವನ್ನು ನನ್ನ ಪರವಾದಂಥ ಶಿವಾತ್ವೈತ ಸಿದ್ಧಾಂತವನ್ನೇ ವೇದ ವೇದಾಂತ ಸಮ್ಮತವಾದಂಥ ಸಿದ್ಧಾಂತವನ್ನೇ ಯಾವುದೋ ಒಂದು ವರ್ಗದ ಯಾವುದೋ ಒಂದು ಸಮುದಾಯದ ಹಿತಕ್ಕಾಗಿ ಅಲ್ಲ ಈ ಭೂಮಿಯ ಮೇಲೆ ಬದುಕಿ ಬಾಳುವಂಥ ಎಲ್ಲ ವರ್ಗದ ಜನರಿಗೆ ಅನ್ವಯವಾಗುವಂಥ ಧರ್ಮ ಸಿದ್ಧಾಂತವನ್ನ ಭೂಮಂಡಲದಲ್ಲಿ ಪ್ರತಿಷ್ಠಾಪನೆಯನ್ನು ಮಾಡಿ ಅಂತೇಳಿ ಅಭಯ ಆಶೀರ್ವಾದವನ್ನು ಭಗವಂತ ಮಾಡಿದ್ದಾರೆ ಸ್ವಲ್ಪ ಮಟ್ಟಿಗೆ ಜನ ಮರಿತಾ ಇದ್ದಾರೆ ಆ ಮರೆತಿರುವ ಕಾರಣ ಸಮಾಜದಲ್ಲಿ ಅನೇಕ ಸಮಸ್ಯೆಗಳು ಸಂಘರ್ಷಗಳು ನಡೀತಾ ಇರುವುದನ್ನೇ ತಾವೆಲ್ಲ ಕಾಣ್ತಾ ಇದ್ದೀವಿ